ಇಲ್ಲಿ ಏನೆಲ್ಲ ಆಗಿದೆ, ನಮ್ಮ ಹಿಂದ್ಗಡೆ ಜರ್ದಿದೆ.
ನಿನ್ನೆ ರಾತ್ರಿ ಇಷ್ಟು ಹೋಗಿತ್ತು. ಯೋಗಿತಕ್ಕನ ಮನೆಯವರ ಕೊಟ್ಟಿಗೆ ನೋಡಿ.
ಹೀಗೆ ತಂದು ಸಖತ್ ಉಂಟು ಮಳೆ. ತಲೆನೋವು ಬಂದಿದೆ ಅವರಿಗೆ, ನಾನು ಜೋರು ಮಾತಾಡಿದ್ರೆ. ಅಮ್ಮನವರು ಕೂಡ ಬಂದಿದ್ರು. ಹಾಗೆ ಒಂದು ಬ್ಯಾಡ್ ನ್ಯೂಸ್ ಅಂದ್ರೆ ಸ್ವಲ್ಪ ಕೂಡ ಖಾಲಿ ಇಲ್ಲ.
ಓ.
ಹಾಯ್ ಎಲ್ರಿಗೂ. ಈಗ ಎಂತಕ್ಕೆ ವ್ಲಾಗ್ ಮಾಡ್ತಾ ಇದ್ದೇನೆಂದ್ರೆ, ಇಲ್ಲಿ ಮಳೆ ಅಂದ್ರೆ ಇಲ್ಲಿ ಏನೆಲ್ಲ ಆಗಿದೆ, ನಮ್ಮ ಹಿಂದ್ಗಡೆ ಜರ್ದಿದೆ, ಮತ್ತೆ ಯೋಗಿತಕ್ಕನವರ ಇದಿದೆಯಲ್ವಾ ಕೊಟ್ಟಿಗೆ ದನ ಇಡುದು, ಅದೆಲ್ಲ ಜರ್ದು ಇವಾಗ ಅವರ ದನವನ್ನೆಲ್ಲ ನಮ್ಮ ಕೊಟ್ಟಿಗೆಯಲ್ಲಿ ಕಟ್ಟಿದ್ದಾರೆ. ನಮ್ಮ ಕೊಟ್ಟಿಗೆ ಖಾಲಿ ಇತ್ತಲ್ವಾ, ನಮ್ಮ ಮನೆ ಈ ಕಡೆ ಕೂಡ ಜರ್ದಿದೆ. ಈಗ ನಿಮಗೆ ತೋರಿಸ್ಲಿಕ್ಕೆ ಆಗುದಿಲ್ಲ, ಅಷ್ಟು ಮಳೆ ಬರ್ತಾ ಉಂಟು, ಕತ್ಲೆ ಕೂಡ. ಸ್ವಲ್ಪ ಸ್ವಲ್ಪ ವೀಡಿಯೋ ತೆಗ್ದಿದ್ದೀನಿ. ಪಾಪ ಅವರ ದನದ ಮೇಲೆ ಬೀಳದೆ ಇದ್ದದ್ದು ಪುಣ್ಯ. ದನ ಎಲ್ಲ ಹೊರಗೆ ತಂದ ಮೇಲೆ ಅಂತೂ ಫುಲ್ ಕೊಟ್ಟಿಗೆನೆ ಜರ್ದೋಯ್ತು. ಅಂದ್ರೆ ಅದು ಬರೆ ಹತ್ತಿರ ಅಲ್ವಾ ಅವರ ಕೊಟ್ಟಿಗೆ. ನಮ್ಮದು ಪುಣ್ಯಕ್ಕೆ ಮನೆ ಸ್ವಲ್ಪ ಈ ಕಡೆ ಇರೋದ್ರಿಂದ ಬಚಾವು. ಇಲ್ಲದಿದ್ರೆ ನಮ್ಮ ಮನೆಗೆ ಕೂಡ ಇವಾಗ ಬಿದ್ದಿರೋ ಮಣ್ಣು ನಮ್ಮ ಮನೆಗೆ ಬೀಳ್ಲಿಕ್ಕೆ ಇತ್ತು. ಮತ್ತೆ ನಮ್ದು ಮನೆಗಿಂತ ಒಂದ್ ಸ್ವಲ್ಪ ಈಚೆ ಇದೆ, ಹಾಗಾಗಿ ಒಂದ್ ಸ್ವಲ್ಪ ಬಚಾವು ನಾವು. ಲಾಸ್ಟ್ ಇಯರ್ ನಮ್ಮ ಕೊಟ್ಟಿಗೆ ಹಿಂದ್ಗಡೆ ಕೂಡ ಜರ್ದಿದೆ. ಅದಕ್ಕೆ ಅಜ್ಜಿ ಹೇಳ್ತಾ ಇದ್ರು, ಯಾವಾಗ್ಲೂ ಮನೆ ಹಿಂದ್ಗಡೆ ಬರೆ ಇರಬಾರ್ದು, ಬರೆ ಮೇಲೆ ಮರ ಇರಬಾರ್ದು ಅಂತ, ತುಂಬಾ ಡೇಂಜರ್ ಅಂತ. ಅಂದ್ರೆ ಬರೆ ಬಿದ್ದಾಗ ಮರ ಕೂಡ ಮನೆ ಮೇಲೆ ಬೀಳತ್ತಲ್ಲ. ಪುಣ್ಯಕ್ಕೆ ನಮ್ಮ ಬರೆ ಮೇಲ್ಗಡೆ ಮರ ಉಂಟು, ಬಟ್ ಸಣ್ಣ ಸಣ್ಣ, ದೊಡ್ಡ ದೊಡ್ಡದಿಲ್ಲ. ಎಷ್ಟು ಹೆದ್ರಿಕೆ, ಇಷ್ಟುವರೆಗೆ ನಂಗೆ ಹೆದ್ರಿಕೆ ಆಗ್ತಿರ್ಲಿಲ್ಲ, ಬಟ್ ಇವಾಗ ಹೆದ್ರಿಕೆ ಆಗ್ತಾ ಉಂಟು. ಇಷ್ಟುವರೆಗೆ ಹೆದ್ರಿಕೆ ಆಗ್ತಿರ್ಲಿಲ್ಲ, ಬಟ್ 6 ಗಂಟೆ ಮೇಲೆ ಮಳೆ ಶುರುವಾಯ್ತು ನೋಡಿ, ಒಂದು ಗಳಿಗೆ ನಿಂತಿಲ್ಲ. ಅದು ಹೆದ್ರಿಕೆ. ಯಾವುದು ಒಪ್ಪಂದ ಅಲ್ಲ, ನಮ್ಮ ಅಪ್ಪ ಒಂದು ಎಷ್ಟು ಮಳೆ ಬಂದು ಹೊರಗಡೆ ಮಲಗುದು ಮಾರ್ರೆ. ಒಳಗಡೆ ಬನ್ನಿ ಅಂದ್ರೆ ಕೇಳುದಿಲ್ಲ. ಎಂತ ಮಳೆ, ಮಳೆ ಗಾಳಿ, ಮಳೆ ಗಾಳಿ, ಭಯ ಆಗ್ತಾ ಉಂಟು. ನಮ್ಮ ಮಂಗಳೂರು ಕಡೆ ಅಂತೂ ತುಂಬಾ ಇನ್ಸಿಡೆಂಟ್ ಆಯ್ತು. ಒಂದು ಪಾಪ ಅಮ್ಮ ಮಕ್ಕಳು ಅವರ ಮೇಲೆ ಬಿದ್ದಿದ್ದಲ್ಲ, ನಂಗೆ ಅಳ್ಲಿಕ್ಕೆ ಬರ್ತಾ ಉಂಟು. ಇಷ್ಟು ನಂಗೆ ಇಲ್ದಿದ್ರೆ ಭಯ ಎಲ್ಲ ಕಡಿಮೆ, ಬಟ್ ಇವಾಗ ಬರ್ತಿರುವ ಮಳೆ ನೋಡಿ ಉಂಟಲ್ಲ, ನಿಜ ಭಯ ಆಗ್ತಾ ಉಂಟು. ಅಷ್ಟು ಮಳೆ. ಎಷ್ಟು ದೊಡ್ಡ ಬರೆ ಇದ್ರು ಅಥವಾ ರೀಸೆಂಟ್ ಆಗಿ ಮನೆ ಎಲ್ಲ ಕಟ್ಟಿರ್ತಾರೆ ನೋಡಿ, ಎಂತ ಬರೆ ಎಲ್ಲ ತೆಗೆದು, ಸೊ ಅಲ್ಲಿ ಎಲ್ಲ ಡೇಂಜರ್. ಇವಾಗ ಹೊಸ ಮಣ್ಣಿಗೆ ಫುಲ್ ಜರಿತದೆ. ಮತ್ತೆ ಇನ್ನು ಪಾಪ ಯೋಗಿತಕ್ಕನವರ ಹತ್ರ ಹೇಳಿದ್ವಿ ಇಲ್ಲಿ ಬಂದು ಮಲಗಿ ಅಂತ, ಯಾಕಂದ್ರೆ ಅವರ ಮನೆ ಹಿಂದೆ ಕಡೆ ಕೂಡ ಬರೇನೆ ಜರ್ದ್ರೆ ಅಂತ. ಎಂತ ಮಾಡ್ತಾರಂತ ಗೊತ್ತಿಲ್ಲ, ಹೆದ್ರಿಕೆ ಆಗ್ತದೆ ಮಾರ್ರೆ. ಇವತ್ತು ಇಷ್ಟು ಮಳೆ ಅಂದ್ರೆ ಮೊನ್ನೆಯಿಂದ ಬರ್ತಿದ್ದ ಮಳೆ ಎರಡು ಪಾಲು 6 ಗಂಟೆ ಮೇಲೆ ಶುರುವಾಗಿದೆ.
ನಾಳೆ ಬೆಳಿಗ್ಗೆ ನಿಮ್ಗೆ ತೋರಿಸ್ತೇನೆ ಇಲ್ಲಿ ಎಲ್ಲ ಜರ್ದುಂಟು.
ಇವರ ತೋಟ ಎಲ್ಲ ಹೋಗಿದೆ, ಪ್ರಜ್ಜದ ತೋಟ ಎಲ್ಲ ಹೋಗಿದೆ, ನಮ್ಮದಿಷ್ಟು ಹೋಗಿದೆ. ನಿನ್ನೆ ರಾತ್ರಿ ಇಷ್ಟು ಹೋಗಿತ್ತು. ದಾಲ ಮಲ್ದಿಜ್ಜ 11 ಗಂಟೆ ಅಷ್ಟೊತ್ತಿಗೆ ಇದು ಕೂಡ ಹೋಯ್ತು. ದಡ್ಡ ಸೌಂಡ್ ಬಂತು, ಎಂತ ಅಂತ ಬಂದು ನೋಡುವಾಗ ಇದು ಕೂಡ ಜಾರ್ತಿದೆ ನೋಡಿ. ಪಾಪ ಪವೀಂದ್ರಣ್ಣನವ್ರದ್ದು ಫುಲ್ ತೋಟವೇ ಹೋಗಿದೆ, ಯೋಗಿತಕ್ಕನವರದ್ದು ಹೋಗಿದೆ, ಕಡೆ ಹೋಗಿದ್ಯಂತೆ ಫುಲ್ ಬರೆ ಜರ್ದು ಜರ್ದು. ಅಲ್ಲಿ ಒಂದು ಕಡೆ ಇದು ರೋಡ್ ಬ್ಲಾಕ್ ಆಗಿದೆ. ಯೋಗಿತಕ್ಕನ ಮನೆಗೆ ಹೋಗಿ ಬರುವ ಬನ್ನಿ. ತಕ್ಕನವರ ಮನೆಗೆ ಹೋಗುವ ಬನ್ನಿ, ತೋರಿಸ್ತೇನೆ. ಎಂತ ಮಳೆ ಮಾತ್ರ ಯವ್ವ, ನಿನ್ನೆ ರಾತ್ರಿ ನಿದ್ದೆಯೇ ಬಂದಿಲ್ಲ. ಒಂದು ಕಡೆ ಕರೆಂಟ್ ಸಹ ಇಲ್ಲ, ಉಮಿಲ್ ಚುಚ್ಚುದು, ಸೊಳ್ಳೆ ಚುಚ್ಚುದು, ಮತ್ತೆ ಹೆದ್ರಿಕೆ ಕೂಡ ಆಗ್ತಾ ಇತ್ತು. ಅದು ಎಲ್ಲಿ ಎಲ್ಲ ಜರ್ದು ಹೋಗ್ತದೆ ಅಂತ. ಎಲ್ಲ ಅಂದ್ರೆ ಆಲ್ಮೋಸ್ಟ್ ನಿನ್ನೆ ಜರ್ದಷ್ಟು ಇಲ್ಲಿ ಇಷ್ಟ ತನಕ ಜರ್ದೆ ಇಲ್ಲ. ಎಲ್ಲರ ಮನೆ ಹತ್ರ ಕೂಡ ಹೋಗಿದೆಯಂತೆ. ಫಸ್ಟ್ ಹೋಗಿದ್ದು ಯೋಗಿತಕ್ಕನವರ ಮನೆ, ಮತ್ತೆ ನಮ್ದು, ಮತ್ತೆ ಭಾವನವರದ್ದು. ತಕ್ಕನ ಮನೆಯವರ ಕೊಟ್ಟಿಗೆ ನೋಡಿ. ನಿನ್ನೆ ರಾತ್ರಿ ನಮ್ದು ಇಲ್ಲಿ ದೇವರೇ, ಒಂದು ಕಡೆಯಿಂದ ದನ ತಗೊಂಡು ಹೋಗುದು, ಒಂದು ಕಡೆಯಿಂದ ಇದು ಬಿದ್ದಿದ್ದು. ನಿನ್ನೆ ರಾತ್ರಿ ನೋಡ್ಬೇಕಿತ್ತು ಅವಸ್ಥೆ ನಮ್ದು. ಫಸ್ಟಿಗೆ ಒಂದು ಸ್ವಲ್ಪ ಬಿದ್ದಿತ್ತು, ಅಷ್ಟೊತ್ತಿಗೆ ದನವನ್ನೆಲ್ಲ ತಗೊಂಡೋಗಿ ನಮ್ಮ ಕೊಟ್ಟಿಗೆಯಲ್ಲಿ ಕಟ್ಟಿದ್ವಿ. ಆಮೇಲೆ ಫುಲ್ ಬಿದ್ದಿದೆ. ಮನೆಗೆ ಮಳೆ ಬಂತು, ಮಳೆ ಬಂತು. ನನಗೆ ಇವತ್ತು ಸ್ಕೂಲ್ಗೆ ಕೂಡ ಹೋಗ್ಲಿಕ್ಕೆ ಉಂಟು, ಇವರಿಗೆ ಬುಕ್ ಸಿಗ್ಲಿಕ್ಕೆ ಹೋಗ್ಲಿಕ್ಕೆ ಕೂಡ ಭಯ ಆಗ್ತದೆ, ರೋಡಲ್ಲಿ ಏನಾದ್ರು ಬಿದ್ರೆ ಅಂತ. ಎಂತ ಮಳೆ, ಇಷ್ಟು 3 ದಿನದಲ್ಲಿ ಬಂದ ಮಳೆ ನಿನ್ನೆ ರಾತ್ರಿ ಬಂದಿದೆ, 5 ಗಂಟೆಯಿಂದ ಒಂದು 1 ಗಂಟೆ ತನಕ. ಆದ್ರೆ ತೆಗಿಬೇಕಂತೆ ಪಪ್ಪ. ಕರೆಂಟ್ ಇಲ್ಲ, ಎಂತ ಇಲ್ಲ. ನೀರ್ದ ಬಾಟ್ಲಿ ಒಂದಿಗೆ. ಇವತ್ತು ಕತ್ತಲೆಯಲ್ಲಿ ಜೀವನ. ವೈಫೈ ಕೂಡ ಹೋಗಿ. ಭಾವನವರ ತೋಟ ನೋಡಿ ಎಷ್ಟು ಹೋಗಿದೆ ಅಂತ. ಇಷ್ಟು ಜರ್ದಿದೆ, ಇಲ್ಲಿ ಹೋಗ್ಲಿಕ್ಕೆ ಆಗಲ್ಲ, ಕೆಸರುಂಟು. ಮೇಲ್ಗಡೆಯಿಂದ ಫುಲ್ ಜರ್ದಿದೆ. ಹೋಗುವ ಅಂದ್ರೆ ಆಚೆ ಹೋಗ್ಲಿಕ್ಕೆ ಆಗಲ್ಲ, ಫುಲ್ ಒಂದು ಕಾಲ್ವಾಸಿ ಅಷ್ಟು ಫುಲ್ ಇಷ್ಟು ಜರ್ದಿದೆ. ಒಂದು ದಿನದ ಮಳೆಗೆ ಇಷ್ಟೆಲ್ಲ, ಒಂದು ದಿನ ಕೂಡ ಇಲ್ಲ, ಸಂಜೆ 5 ಗಂಟೆಯಿಂದ ರಾತ್ರಿ 11 ಗಂಟೆ ಒಳಗಡೆ ಇಷ್ಟೆಲ್ಲ ಆಗಿದೆ. ಅಂದ್ರೆ ಮೊನ್ನೆಯಿಂದ ಮಳೆ ಬಂದು ಬಂದು ಫುಲ್ ಅದು ಮೆದುವಾಗಿರುತ್ತಲ್ಲ, ನಿನ್ನೆ ಜೋರು ಮಳೆ ಅಲ್ವಾ, ಹಾಗಾಗಿ ಬಿದ್ದು ಬಿಡ್ತು. ಎಲ್ಲ ಬರೆ ಜರ್ದಷ್ಟು ನಮ್ಮ ಕಡೆ ಎಲ್ಲೂ ಜರ್ದಿಲ್ಲ ಅನ್ಸತ್ತೆ. ಫುಲ್ ರೋಡೆಲ್ಲ ಬ್ಲಾಕ್ ಆಗಿದೆ ಅಂತೆ ಕೆಲವು ಕಡೆ ಎಲ್ಲ. ನಮ್ದು ಅಷ್ಟೇ ನೋಡಿ, ಆವಾಗಲೇ ತೋರಿಸಿದ್ನಲ್ಲ, ಮುಂಚೆ ನಮ್ದು ಮನೆ ಹತ್ರನೇ ಇದ್ದಿದ್ದು ಬರೆ, ಅದನ್ನ ಲಾಸ್ಟ್ ಒಂದು ತುಂಬ ವರ್ಷ ಆಯಿತು. ಇಲ್ಲಿ ಸ್ವಲ್ಪ ಅಡಿಕೆ ಹಾಕ್ಲಿಕ್ಕೆ ಜಾಗ ಬೇಕು ಅಂತ ಅದನ್ನು ಹಿಂದೆ ಮಾಡಿದ್ವಾ ತೆಗೆದು. ಒಂದು ವೇಳೆ ಇಲ್ಲೇ ಇರ್ತಿದ್ದಿದ್ರೆ ಮನೆ ಮೇಲ್ಗಡೆ ನೋಡಿ.
ಎಂತ ಸೌಂಡ್ ಗೊತ್ತಾ ರಾತ್ರಿ, ದಡಿಲ್ಲ ಅಂತ. ಇಲ್ಲಿ ಒಂದು ಸ್ವಲ್ಪ ಹೋಗಿದೆ. ಹೋಗಿ ಬುಕ್ಕೆಲ್ಲ ತಗೊಂಡು ಬಂದ್ವಿ. ಇನ್ನು ಬೈಂಡ್ ಹಾಕುವ ಕೆಲಸ ಉಂಟು. ಈಗ ಒಂದು ಬಿಸಿಲು ಕಾಯ್ತಾ ಉಂಟು. ಅದನ್ನು ನೋಡುವಾಗ ನಿನ್ನೆ ಅಷ್ಟೆಲ್ಲ ಗಂಡಾಂತರ ಮಾಡಿ ಇವಾಗ ಏನೋ ಏನೇ ಆಗಿಲ್ಲ ಅನ್ನೋ ರೀತಿ ಬಿಸಿಲು ಬರ್ತಾ ಉಂಟು. ನಿನ್ನೆ ಎಷ್ಟು ಕೂಡ ಮಳೆ ಬರ್ಲಿಲ್ಲ ಅಂತ ಹೇಳ್ಬೇಕು, ಆ ತರ ಬಿಸಿಲು ಕಾಯ್ತಾ ಉಂಟು. ಎಷ್ಟೆಲ್ಲ ಆಗಿ ಹಸಿತಾ ಉಂಟು. ನಮ್ಮ ಮನೇಲಿ ಕರೆಂಟ್ ಇಲ್ಲ, ವೈಫೈ ಇಲ್ಲಲ್ಲ. ಇವರಿಬ್ಬರನ್ನು ನೋಡಿ ರೋಡಲ್ಲಿ ಕೂತ್ಕೊಂಡು ಮೊಬೈಲ್ ಒತ್ತಿದ್ದಾರೆ, ಕೊಡೆ ಇಟ್ಕೊಂಡು. ವಾ ವಾ ಪ್ರತಿಭೆಲು ಪೂರ ಉಲ್ಲ ಗೈಸ್. ನಾನು ಅದಕ್ಕಿಂತ ಕಡೆ 4% ಚಾರ್ಜ್ ಉಂಟು, ಆದ್ರೂ ವಿಡಿಯೋ ಮಾಡ್ತೀನಿ. ಕೃಷ್ಣ ದಾಯ್ತೊಂದು ಆದಿಲ್ಲ ಅರ್ಜೆಂಟ್ ಬಲ ಒಣಸ್ ಮನ್ಪು. ದಾದ ಪೂರ ಪ್ರತಿಭೆಲುಲ್ಲ. ಇದು ಆದ್ರೆ ಒಳ್ಳೆ ಪ್ರತಿಭೆ, ಅಪರೂಪ ಕಮ್ಮಿ ಆದ್ರು. ಸ್ಕೂಲಿಂದ ಬಂದು ಅಮ್ಮನ ಹತ್ರ ಟೊಮೆಟೊ ಸಾರು ಮಾಡಿ ಅಂತ ಹೇಳಿದ್ದು, ಅವ್ರು ಮಾಡ್ಲೇ ಇಲ್ಲ ಆಯ್ತಾ. ಮತ್ತೆ ನಾನು ಬಂದು ಈಗ ಅಂದ್ರೆ ನಿನ್ನೆ ಸ್ವಲ್ಪ ಇತ್ತ ಅದು ನನಗೆ ನಿನ್ನೆ ತಿಂದೆ, ನಿನ್ನೆ ಅದೇ ಮಧ್ಯಾಹ್ನದಿಂದ ನಾಲ್ಕೈದು ಹೊತ್ತು ತಿಂದೆ, ಬೊಡಿದೋಯ್ತು. ಅದಕ್ಕೆ ಟೊಮೆಟೊ ಸಾರು ಮಾಡಿ ಈಗ ಊಟ ಮಾಡ್ತಿದ್ದೇನೆ. ಎಂತದೇ ಹೇಳಿ, ಹೊಟ್ಟೆ ಹಸಿವಾಗುವಾಗ ಒಂದು ಟೊಮೆಟೊ ಸಾರು ಇದ್ರೆ ಸಾಕು, ಬೇರೆ ಎಂತ ಸಹ ಬೇಡ. ಸಂಡಿಗೆ ತಂದಿದ್ದು ಸಖತ್ತುಂಟು. ಮೊನ್ನೆ ನಾನು ಎಲ್ಲಿ ಪ್ರಚ್ ಪಣಜಕನವರೊಟ್ಟಿಗೆ ಹೋಗಿದ್ವಲ್ಲ, ಅವಾಗ ಸಂಡಿಗೆ ತಗೊಂಡಿದ್ದು. ಸಖತ್ತುಂಟು ಸಂಡಿಗೆ. ನೀರುಳ್ಳಿ ಸಂಡಿಗೆ ಹನಿಗೆ ಸ್ವಲ್ಪ ಬೇಕಂತೆ. ಈರುಳ್ಳಿ ಸಂಡಿಗೆ ಒರೆಸ್ನಾಗ ಸರಿ ಒರೆಸೋಡು, ಮನಸ್ಸಿಜ್ಜಿ ಗಿನಸಿಜ್ಜಿ ಪನಿಯರಿ ಜೈತು ಪುರ. ಯಾನಿ ತಡ್ತೊಂದ್ ಬತ್ತೆ ಕರೆಂಟ್ ಇಜ್ಜಿನಲ್ಲ ಆತು ಶೆಫ್. ಒರೆಸರ ದಿನ ಒರೆಸುನ ಗೊತ್ತಾಪುಜ ಓ ಪ್ಲೇಸ್ ಉಂದು. ನನಗೆ ಕರೆಂಟ್ ಬಂತು ಗೈಸ್. ಗಂಟೆ 4 ಗಂಟೆ ಆಯ್ತು, ಇವಾಗ ಕರೆಂಟ್ ಬಂತು. ನಮ್ಮ ಮನೆಯಲ್ಲಿ ಅಜ್ಜಿ ಅಪ್ಪ ಉಪ್ಪಟ ಪಚ್ಚಲಿಗೆ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಬಂತಲ್ಲ ಕರೆಂಟ್?
ಎಷ್ಟು ದಪ್ಪ ತೋಳೆಲ್ಲ.
ಇದು ಒಂದು ವನಜಕ್ಕನವ್ರ ಮನೆದ? ವನಜಕ್ಕನವ್ರ ಮನೆದು ಎಷ್ಟು?
ಮೂರು.
ಇಲ್ಲಿದು?
ಇಲ್ಲಿದು ಮೂರು.
ಅದಲ್ಲ ಅಡಿಗಡೆದು.
ಆಯ್ತು.
ಕರೆಂಟ್ ಇಲ್ಲದೆ ಲೈಟ್ ಇಲ್ಲದೆ ಜೀವವೇ ಹೋಗಿತ್ತು. ಅದ್ಯಾರು ಬ್ರೆಡ್ ಓಪನ್ ಮಾಡಿದ್ದು? ನಾನು ಕಾಫಿ ಮಲ್ಪುನ coffee. Welcome to Lakshmi Vrindavan vlog guys. ಎಕ್ಸಾಮಿಗೆ ನನಗೆ ತಲೆ ಕೆಟ್ಟು ಹೋಗಿದೆ. ಇವನಿಗೆ ಓದಿಸಿ
ಎಲ್ಲ ಹೇಳಿ ಮೆಲ್ಲ.
ಇವನಿಗೆ ತಲೆನೋವು ಬಂದಿದೆ. ನನ್ನ ವಾಯ್ಸ್ ಕೇಳಿ ಅಲ್ಲ, ಓದಿ ಓದಿ ತಲೆನೋವು ಬಂದಿದೆ ಅವನಿಗೆ. ನಾನು ಜೋರು ಮಾತಾಡಿದ್ರೆ ಆಗುದಿಲ್ಲ, ಮಾತಾಡೋದು ಮೆಲ್ಲ ಮಾತಾಡಿ ಮೆಲ್ಲ ಮಾತಾಡಿ ಅಂತ. ನಾಳೆ ಎಕ್ಸಾಮ್ ಸ್ಟಾರ್ಟ್. ಇವನ ಬರ್ತಡೇ ದಿನವೇ ದಿನವೇ ಎಕ್ಸಾಮ್ ಕೃಷ್ಣ. ನಾಳೆ ಬರ್ತಡೇ ಸಹ ಇಲ್ಲ, ಎಂತ ಸಹ ಇಲ್ಲ, ಬೇರೆ ದಿನ ಮಾಡುವ ಅಂತ ಎಕ್ಸಾಮ್ ಅಲ್ಲ. ಹಾಗಾಗಿ ಅಷ್ಟೇ ಅಲ್ಲದೆ ಮತ್ತೆ ನಾಳೆ ನನ್ಗೆ ಇದು ನೋಡಿ ನೋಡಿ ಪುರ್ಕಟ್ಟು ಬಾಲೆ. ಓದು ಓದು ಕೃಷ್ಣ. ಬಾ, ನಂಗೆ ಓದಿಸಿ ಓದಿಸಿ ಸಾಕಾಯ್ತು ಮಾರ್ರೆ. ಮಕ್ಕಳಿಗೆ ಎಕ್ಸಾಮ್ ಅಂದ್ರೆ ತಾಯಿಗೆ ಟೆನ್ಷನ್, ತಾಯಿಗೆ exam.
ಮಕ್ಕಳಿಗೆಲ್ಲ, ಅವನಿಗೆ ಮಾತ್ರ.
ಮತ್ತೆ ನಿನ್ಗೆ ಎಕ್ಸಾಮ್ ಇಲ್ವಾ?
ನನ್ನದೆಂತ ಎಂತ ಮಾಡಿದ್ದೆ ಎಕ್ಸಾಮ್ ಉಂಟಂತ?
ನಾನು ಅವಳಿಗೆ ಕ್ವಶನ್ ಬರ್ದು ಕೊಟ್ಟು ಆನ್ಸರ್ ಅವಳು ಹೇಳಿದ್ದು. ಅದು ಸ್ವಲ್ಪ ಹೇರ್ ಗ್ರೋತ್ ಆಗ್ತುಂಟು ಗೈಸ್, ಅದೇ ಖುಷಿ ನಂಗೆ. ನಾಯಿ ಕೊಟ್ಟೆ ಬಾಯಿ, ಅವಳು ತಿಂತಿದ್ರೆ ಕೊಟ್ಟೆ ಬಾಯಿ. ನಾಳೆ ನಂಗೆ ದೇವ ಇವನಿಗೆ ಸಹ ಹೋಗ್ಲಿಕ್ಕೆ ಉಂಟು. ಇವನನ್ನು ಇವರಿಗೆ ಬೇಗ ಕೊಡು. ನಾಳೆ ಬೇಗ ಹೇಳಲಿಕ್ಕೆ ಉಂಟು. ಬರ್ತಡೇ ಅಲ್ಲ, ಅದು ಇವರು ದೇವಸ್ಥಾನಕ್ಕೆ ಹೋಗ್ತಾರೆ. ಮತ್ತೆ ನನಗೆ ಕೂಡ 8:30ಗೆ ಹೋಗ್ಲಿಕ್ಕೆ ಉಂಟು ನಾಳೆ. ವಿಶೇಷ ಹಬ್ಬದ ಪೂಜೆ, ಹೋಮ, ಸಂಕಷ್ಟಿ ಲೆಕ್ಕದಲ್ಲಿ.
ನಾಳೆ ನಾನು ಲೇಟ್ ಬರ್ತೀನಿ.
ಹಾಗೆ ಮತ್ತೆ ಒಂದು ಬೇರೆ ಪ್ರೋಗ್ರಾಮ್ ಕೂಡ ಉಂಟು. ಹಾಗಾಗಿ ನಾಳೆ ನಾನು ಕೂಡ ಬೇಗ ಹೋಗ್ಬೇಕು. ಪುಣ್ಯಕ್ಕೆ ಇವತ್ತು ಸಂಜೆ ಚಿಕನ್ ಎಲ್ಲ ಸಾಂಬಾರ್ ಮಾಡಿ ಆಗಿದೆ. ಇವಳಿಗೆ ಚಿಕನ್ ಬೇಕಲ್ಲ, ಹಾಗಾಗಿ ಇವತ್ತು ಚಿಕನ್ ಮತ್ತೆ ಚಿಕನ್ ಗ್ರೀನ್ ಸಾರು ಮಾಡಿದ್ದೆ. ಚಂದ ಆಗಿದೆ ಅಂತಲ್ಲ, ಮತ್ತೆ ತೋರಿಸ್ತೇನೆ. ತುಪ್ಪದಲ್ಲೇ ಮಾಡಿದ್ದು, ಹಾಗಾಗಿ ನೀನ್ ತಿಂದಿದ್ಯಾ? ಸಿಪ್ಪೆ ಅಂತ ಒಂದು ಪೀಸ್ ಎಲ್ಲ ತಿಂದಿದ್ದಾನೆ. ತಿನ್ಬೇಡ ಕೃಷ್ಣ, ತಿನ್ಬಾರ್ದಂತ ಆಯ್ತಾ? ನೀನ್ ತಿನ್ಬೇಡ, ಪ್ರಾಣಿ ಹಿಂಸೆ ಮಾಡಬಾರ್ದು.
ಯಾಕೆ?
ನಾನು ನೀನ್ ತಿನ್ನುದು ಬೇಡ ಆಯ್ತಾ? ಅವನು ಇಲ್ಲಿದ್ರು ತಿನ್ನುದಿಲ್ಲ, ಸುಮ್ಮನೆ ನಾನು ತಿನ್ನು ಅಂತ ಹೇಳ್ತೇನೆ, ಅವನು ಕೊಡಿ ಕೊಡಿ ತಿನ್ನುದು. ಹಾಗಾಗಿ ಈಗ ಬೇಗ ತಿನ್ನು ಮಾರಾಯ. ನನಗೆ ಎಕ್ಸಾಮ, ನಿನಗೆ ಎಕ್ಸಾಮ್, ಇಷ್ಟು ಬೊಬ್ಬೆ ಹೊಡಿಬೇಕಲ್ಲ ನಾನು. ನನಗೆ ಎಕ್ಸಾಮ್ ಆದ್ರೆ ಮಂಡೆ ಬಿಸಿ ಇರ್ತಿರ್ಲಿಲ್ಲ, ಹೋಗಿ ಬಂದು ಬರ್ತಾ ಇದ್ದೆ. ಹಾಗಾಗಿ ಬಿಸಿ ಉಂಟು ಸ್ವಲ್ಪ. ಅವರಲ್ಲಿ ಕಾರಲ್ಲಿ ಕಾರ್ ತೊಳೆಯುವಾಗ ಅಲ್ಲಿ ಹೋಗಿ ಆಟ ಆಡ್ತಿದ್ದ. ಎಲ್ಲರಿಗೂ ಸೀಕಿನವರೇ ಇದ್ದಾರೆ, ನನ್ನೊಬ್ಳು ಬಿಟ್ಟು.
ಬರ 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 ಬರ. ಬರ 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 ಬರ.
ಹಾಗೆ ನಾಳೆ ಬಿಸಿ. ಇವರಿಗೆ ಮಧ್ಯಾಹ್ನ ತನಕ ನಾಳೆ ಶಾಲೆ. ಅಷ್ಟರೊಳಗಡೆ ನಾನು ಕೂಡ ಬರ್ಬೇಕು. ನಾಳೆ ಎಷ್ಟೊತ್ತಾಗ್ತದೆ ಗೊತ್ತಿಲ್ಲ ದೇವಸ್ಥಾನಕ್ಕೆ ಹೋಗಿ ಬರುವಾಗ. ನಾಳೆ ಬಂದು ಕಲಿಬೇಕು ಆಯ್ತಾ? ಮ್ಯಾಥ್ಸ್ ಮುಟ್ಟಿ ನೋಡ್ಲಿಲ್ಲ, ಇಂಗ್ಲಿಷ್ ಆದ್ರೂ ಸ್ವಲ್ಪ ಕಲ್ತಿದ್ದೆ, ಗಣಿತ ಮುಟ್ಟಿ ನೋಡ್ಲಿಲ್ಲ ಎಂದು. ಹಾಗೆ ಈಗ ಫುಲ್ ಓದಿಸುದು ಓದಿಸುದು.
ಕತ್ತಲ ಜಪ್ಪಲೆ.
ಕತ್ತಲಾಂಡ್ ಜಪ್ಪವೆ.
ಮುಚ್ಚು. ಇದೊಂದು ಹಲ್ಲು, ಒಂದು ಹಲ್ಲು ಹೋಗಿದೆ ಎದುರುಗಡೆದು, ಇನ್ನೊಂದು ಹಲ್ಲು ಸಹ ಹೋಗ್ಲಿಕ್ಕೆ ಉಂಟು ನೋಡಿ. ಇದು ಕೂಡ ಹೋಗ್ಲಿಕ್ಕೆ ಉಂಟು ಇದು. ಮತ್ತೆ ಹೇಗೆ ಊಟ ಮಾಡ್ತೀಯ ನೀನು? ಹ? ಅವನು ಇಲ್ದಿದ್ರೆ ಸಹ ನುಂಗುದಿ ಅಜ್ಜ. ಲಕ್ ಲಕ್ ಓದುಡು ಕೃಷ್ಣ. ಓಕೆ, ಸ್ವಲ್ಪ ಓದಿಸ್ಕೊಳ್ತೇನೆ ನಾನು.
ಅವನಿಗೆ ಓದಿಸಿ, ಸ್ನಾನ ಎಲ್ಲ ಮಾಡಿ, ಮತ್ತು ನಂದು ಕೆಲಸ ಎಲ್ಲ ಆಗಿ, ಸ್ನಾನ ಎಲ್ಲ ಮಾಡಿ ನಾನು ದೇವರಿಗೆ ಕೈ ಮುಗಿಯುವಾಗ ಒಳಗಡೆ ಇದ್ದವನು ಇಲ್ಲಿ ಸೋಫಾದಲ್ಲಿ ಬಂದು ಮಲಗಿದ್ದ. ಮತ್ತೆ ಅವನನ್ನು ಕರ್ಕೊಂಡು ಹೋಗಿ ಬೆಡ್ಡಲ್ಲಿ ಮಲಗಿಸಿದೆ. ಅವನು ಹಾಗೆ ನಾನು ಇಲ್ದಿದ್ರೆ ಮಲಗುವುದೇ ಇಲ್ಲ, ಅಪರೂಪಕ್ಕೊಮ್ಮೆ ಮಾತ್ರ ಮಲಗುವುದು. ಇಲ್ಲದಿದ್ದರೆ ನಾನೇ ಆಗಬೇಕು. ಕೃಷ್ಣ, thank you. Luck luck ಮೀಯೋಡತ. ಇವತ್ತು ನಮ್ಮ ಕೃಷ್ಣಪ್ಪನ ಬರ್ತ್ಡೇ, ಆದರೆ ಸೆಲೆಬ್ರೇಷನ್ ಇಲ್ಲ. ಸೆಲೆಬ್ರೇಷನ್ ನಾಡಿದ್ದು ಮಾಡೋದು. ನಾನಿವತ್ತು ಬೇಗ ಎದ್ದಿದ್ದೇನೆ. ಎದ್ದು ಚಪಾತಿ ಎಲ್ಲ ಮಾಡಿ ಈಗ ಅವನನ್ನು ಎಬ್ಬಿಸುವ ಅಂತ ಬಂದಿದ್ದು. ಸ್ನಾನ ಮಾಡಲಿಕ್ಕೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ. ಅವಳು ಹೋದ್ಲು, ಇವನು ಹೇಳ್ಬೇಕಷ್ಟೆ. ನಾನು ಚಹಾ ದಿವನ್ ಬಾಬಾ. Happy birthday Krishna. ಇವತ್ತಿಂದು ಬರ್ತ್ಡೇ ಅಲ್ಲ, ನಿಮಗೆ ಹೇಗೆ ಫೀಲ್ ಆಗ್ತಾ ಉಂಟು? ಖುಷಿ ಆಗ್ತಾ ಉಂಟಾ? ಒಂದು ಹಾಡು ಆಗ್ತಾ ಉಂಟು. ಎಂತ ಹಾಡು? ಮೆನ್ಗುರ್ ಎಂಚ ಬಂತೆ ಮನೆ ಪನಕೃಷ್ಣ. ಅವನಿಗೆ ಬೇಜಾರು, ಕಲರ್ ಡ್ರೆಸ್ ಹಾಕ್ಲಿಕ್ಕೆ ಇಲ್ಲ ಅಂತ. ಈಗ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಸ್ಕೂಲಿಗೆ ಇವತ್ತು. ಇಂದಾ. ಬರುವಾಗ ಬರುವಾಗ್ಲೂ ಹೋಗುವಾಗ್ಲ ನೋಡಿ ಮೋಹಿನಿ.
ಇವತ್ತು ಕೃಷ್ಣ ಸ್ವಲ್ಪ ಬೇಜಾರಲ್ಲೇ ಹೋದ. ಕಲರ್ ಡ್ರೆಸ್ ಕೂಡ ಹಾಕಲಿಕ್ಕಿಲ್ಲ, ಮತ್ತು ಚಾಕ್ಲೇಟ್ ಕೂಡ ಮಕ್ಕಳಿಗೆಲ್ಲ ಕೊಡಲಿಕ್ಕೆ ಅಲೋ ಇರಲಿಲ್ಲ. ಹಾಗಾಗಿ ಆಮೇಲೆ ಬೇಗ ಸ್ನಾನ ಎಲ್ಲ ಮಾಡಿಸಿ ಅವರು ದೇವಸ್ಥಾನಕ್ಕೆ ಹೋಗಬೇಕಿತ್ತು ಇವತ್ತು. ಹಾಗಾಗಿ ಸ್ವಲ್ಪ ಬೇಗನೆ ಎದ್ದಿದ್ದಲ್ಲ ನಾನು ಕೂಡ, ನನಗೂ ಕೂಡ ದೇವಸ್ಥಾನಕ್ಕೆ ಹೋಗಲಿಕ್ಕಿತ್ತು. ಬೆಳಿಗ್ಗೆ ಎದ್ದರೆ ನನಗೆ ತಲೆನೋವು ಸ್ಟಾರ್ಟ್ ಆಗುತ್ತೆ. ಅದರಲ್ಲೂ ಬೆಳಿಗ್ಗೆ ತಲೆಗೆ ಸ್ನಾನ ಮಾಡಿದರೆ ತಲೆನೋವು ಗ್ಯಾರಂಟಿ ನನಗೆ. ಹಾಗೆ ನಾನು ಅಷ್ಟೇ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿದೆ. ಬೆಳಿಗ್ಗೆ ಬೇಗ ಎದ್ದಿದ್ನಲ್ವ, ಹಾಗಾಗಿ ಕೆಲಸ ಕೂಡ ಬೇಗ ಬೇಗ ಆಯಿತು. ದೇವಸ್ಥಾನಕ್ಕೆ ಬೇಗ ಹೋಗಬೇಕು, ಆದ್ದರಿಂದ ಎಲ್ಲಿಗಾದರೂ ಹೋಗಲಿಕ್ಕಿದ್ರೆ ಬೇಗ ಎದ್ದು ಕೆಲಸ ಎಲ್ಲ ಮಾಡಿ ಹೋದ್ರೇ ಒಂಥರ ಸಮಾಧಾನ. ಇಲ್ಲದಿದ್ದರೆ ಬರುವಾಗ ಎಷ್ಟೊತ್ತಾಗತ್ತೆ ಗೊತ್ತಿಲ್ಲ, ಬಂದು ಕೆಲಸ ಮಾಡಲಿಕ್ಕೂ ಸ್ವಲ್ಪ ಉದಾಸೀನ ಆಗತ್ತೆ. ಮಳೆಗಾಲದಲ್ಲಾದರೂ ಪರವಾಗಿಲ್ಲ, ಬಟ್ ಬಿಸಿಲೆಲ್ಲ ಇರುವಾಗ ಟಯರ್ಡ್ ಕೂಡ ಆಗಿರತ್ತೆ. ಹಾಗೆ ನಂದು ಅಡುಗೆ ಎಲ್ಲ ಬೆಳಿಗ್ಗೆನೇ ಆಗಿತ್ತು. ಇವತ್ತು ಚಪಾತಿ ಕೂಡ ಮಾಡಿದ್ದೆ ತಿಂಡಿಗೆ. ಚಪಾತಿ ನನಗೆ ತುಂಬ ಈಸಿ ಆಗುತ್ತೆ ಬೆಳಿಗ್ಗೆ ಬೇಗ ಮಾಡಲಿಕ್ಕೆ. ಅಂದರೆ ಮಕ್ಕಳೇನು ಒಂದೊಂದು ತಿಂತಾರೆ, ಒಂದು 10-15 ಚಪಾತಿ ಮಾಡಿದರೆ ಸಾಕಾಗತ್ತೆ ನಮಗೆ ಬೆಳಿಗ್ಗೆ. ಓಕೆ, ಇನ್ನು ಕೆಲಸ ಎಲ್ಲ ಮಾಡಿ ಹೊರಡುದು.
ಆಯ್ತು.
ಈ ಸೀರೆ ಉಡುವ ಅಂತ ಇದ್ದೇನೆ, ಮತ್ತೆ ಪಿಂಕ್ ಹೊರಟ್ಕೊಳ್ಳಿ.
ಆಲ್ರೆಡಿ ಸ್ವಲ್ಪ ಲೇಟಾಗಿತ್ತು, ಹಾಗಾಗಿ ಹೊರಟಾದ ಮೇಲೆ ವೀಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ. ಬೇಗ ಬೇಗ ಹೊರಟು ದೇವಸ್ಥಾನಕ್ಕೆ ಬಂದ್ವಿ. ಬರುವಾಗ ಭಜನೆ ಎಲ್ಲ ಆಗ್ತಾಯಿತ್ತು. ಹಾಗೆ ಇವತ್ತು ಸಂಕಷ್ಟಿ ಅಲ್ವಾ, ಹಾಗಾಗಿ ವಿಶೇಷ ಅಪ್ಪದ ಪೂಜೆ ಹಾಗೆ ಹೋಮ ಅದು ಕೂಡ ಇತ್ತು. ಈ ಸಲ ಅಂತೂ ಜನ ತುಂಬ ಬರ್ತಾ ಇದ್ದಾರೆ. ಒಂದು ಕಡೆಯಿಂದ ಮಳೆ ಕೂಡ ಬರ್ತಾ ಉಂಟು. ಹಾಗೆ ಊಟಕ್ಕೆ ನಮ್ಮ ಅಣ್ಣನವರೆಲ್ಲ ಸೇರಿ ಚಾರೆಲ್ಲ ಇಡ್ತಾ ಇದ್ದಾರೆ. ಅದರಲ್ಲಿ ಇವರು ಅಶೋಕ್ ಅಣ್ಣ ಇದ್ದಾರಲ್ಲ, ಹೇಳ್ತಾ ಇದ್ರು ನಾನು ಸ್ವಲ್ಪ ವೀಡಿಯೋ ತೆಗೀರಿ ಅಂತ. ಅದಕ್ಕೆ ನಾನು ಹೇಳಿದೆ, ಮದುವೆ ಎಲ್ಲ ಆಗಿ ಆಯಿತು ನಮ್ಮದು, ಇನ್ನೆಂತಕ್ಕೆ ನಿಮ್ಮದು. ಹಾಗೆ ಇವತ್ತು ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾಗಿ ಪದವಿ ಸ್ವೀಕಾರ ಕೂಡ ಇತ್ತು. ಆ ಪ್ರೋಗ್ರಾಮ್ ಕೂಡ ನಡೀಲಿಕ್ಕಿದೆ. ಹಾಗಾಗಿ ತುಂಬ ಜನ, ಹಾಗೆ ಸ್ವಾಮೀಜಿಗಳು ಕೂಡ ಬಂದಿದ್ದರು. ಹಾಗೆ ಭಕ್ತಾದಿಗಳು ತುಂಬ ಜನ ಬಂದಿದ್ದರು. ಎಲ್ಲ ಕಾರ್ಯಕ್ರಮ ಚೆನ್ನಾಗಿ ನೆರವೇರಿತು. ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾಗಿ ಶ್ರೀ ಕುಸುಮೋದರ ಡಿ ಶೆಟ್ಟಿ ಇವರನ್ನು ಅಧ್ಯಕ್ಷರನ್ನಾಗಿ ಸ್ವೀಕಾರ ಮಾಡಲಾಯಿತು.
ಅಡೆ ಬೋರ್ಡ್ ಬರ್ತ್ಡೇ ಬಾಯ್ ದೇವಸ್ಥಾನದಲ್ಲಿ ಊಟ ಮಾಡ್ತಿದ್ದಾನೆ. ಎಕ್ಸಾಮ್ ಹೇಗಿತ್ತು ಕೃಷ್ಣ? ಅವರು ಸ್ಕೂಲಿಂದ ಇಲ್ಲಿಗೆ ಬಂದ್ರು, ವ್ಯಾನ್ ಇಲ್ಲಿವರೆಗೆ ಬರ್ತದೆ ಹಾಗಾಗಿ. ಎಕ್ಸಾಮ್ ಹೇಗಿತ್ತು? ಎಕ್ಸಾಮ್ ಹೇಗಿತ್ತಾ? ಈಸಿ ಇತ್ತಾ? ನಾವು ದೇವಸ್ಥಾನದಿಂದ ಮನೆಗೆ ಬಂದ್ವಿ. ಮನೆಗೆ ಬರುವಾಗ ಅಮ್ಮನವರು ಕೂಡ ಬಂದಿದ್ರು. ಹಾಗೆ ಒಂದು ಬ್ಯಾಡ್ ನ್ಯೂಸ್ ಅಂದ್ರೆ ನಮ್ಮ ದಾಸು ಇತ್ತಲ್ಲ, ದಾಸು ನಮ್ಮನೆಲ್ಲ ಬಿಟ್ಟು ಹೋಯ್ತು. ಅದಕ್ಕೆ ಅಂದ್ರೆ ಏಜ್ ಆಗಿತ್ತು ತುಂಬಾ, ನಿಜ ಒಂದು 14 ವರ್ಷ ಆಯ್ತು ಆ ನಾಯಿಗೆ. ಹನಿಯ ಪ್ರಾಯ, ಹನಿ ಸಣ್ಣದಿರುವಾಗ ತಂದದ್ದು ನಾವು. ಇವತ್ತು ನಾವು ಯಾರು ಇರ್ಲಿಲ್ಲ, ನಂಗೆ ಅದೇ ಬೇಜಾರು. ನಿನ್ನೆ ನೈಟ್ ನಾನು ಊಟ ಎಲ್ಲ ಹಾಕುವಾಗ ಕೂಡ ಊಟ ಮಾಡಿದೆ, ಇವತ್ತು ನಾನು ಇರ್ಲಿಲ್ಲ, ಅದೇ ಬೇಜಾರಾಗ್ತಾ ಉಂಟು. ಅದು ಇದ್ದಿದ್ರೆ ಇನ್ನೂ ಬೇಜಾರಾಗ್ತಿತ್ತು. ಒಳ್ಳೇದಾಯ್ತು ನಾನು ಇಲ್ಲದೆ ಇರುವಾಗ ಹೀಗಾಗಿದ್ದು, ಹಾಗಾಗಿ ಅದೊಂದು ಬೇಜಾರು. ಇಲ್ಲದಿದ್ರೆ ಯಾವಾಗಲೂ ದಾಸು ದಾಸು ಅಂತ ನನ್ನ ವಿಡಿಯೋದಲ್ಲಿ ನೋಡ್ತಿರ್ತೀರ ನೀವು ದಾಸುನ. ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಮೊನ್ನೆ ಅಷ್ಟೇ ಅದರದ್ದು ವಿಡಿಯೋ ಒಂದು ಹಾಕಿದ್ದೆ, ಒಣಗಿದ ಮೀನು ಕ್ಲೀನ್ ಮಾಡುವಾಗ ಹಾಕಿದ್ದೆ, ಅದೇ ಲಾಸ್ಟ್ ವಿಡಿಯೋ ಅದರದ್ದು. ಒಂದು ಬೇಜಾರು.
ಇದು ಇವತ್ತು ಬೆಳಿಗ್ಗೆ ಅಗ್ದಿದ್ದು ನಾಲಿಗೆ ಇಷ್ಟು ದೊಡ್ಡ ಚೆಪ್ಪೆ ಎದ್ದೋಗಿದೆ. ಹಾಗೆ. ಅಮ್ಮ ಅಪ್ಪ ಕೂಡ ಅಪ್ಪ ಅಂದ್ರೆ ಅವರೆಲ್ಲ, ಅಮ್ಮ ಅಪ್ಪ ಇಬ್ರು ಬಂದಿದ್ದಾರೆ. ಅಪ್ಪನ ಬಿಡ್ಲಿಕ್ಕೆ ಬಂದಿದ್ದು. ಅಪ್ಪ ಹೋಗಿ ಆಯ್ತು, ಒಂದು ವಾರ ಕಳೀತು, ಒಂದೂವರೆ ವಾರ ಆಗಿತ್ತು. ಅಜ್ಜಿ ಅಮ್ಮ ಎಲ್ಲ ಹೋಗಿದ್ರು. ನಾನು ಅದು ವಿಡಿಯೋ ಮಾಡಿರ್ಲಿಲ್ಲ ಅನ್ಸತ್ತೆ. ಇವತ್ತು ಬಂದ್ರು ಅಪ್ಪ, ಅಮ್ಮ ಬಿಡ್ಲಿಕ್ಕೆ ಅಂತ ಬಂದಿದ್ದು. ಪುಣ್ಯಕ್ಕೆ ನಾವ್ಯಾರು ಇರ್ಲಿಲ್ಲ. ಅದು ದಾಸು ಇಷ್ಟು 1.5 ಗಂಟೆಗೇನೋ ಜೀವ ಹೋಗಿದೆ ಅದರದ್ದು. ಅಪ್ಪ ಬರುವಾಗ 2 ಗಂಟೆ ಆಗಿದೆ. ಮತ್ತೆ ಅಪ್ಪನೇ ಹೋಗಿ ಎಲ್ಲ ಅದರದ್ದು ಅದನ್ನು ಗುಂಡಿಯೊಳಗೆಲ್ಲ ಮುಚ್ಚಿ ಬಂದ್ರು. ಮತ್ತೆ ಅದು ಬೇಜಾರು ಇವತ್ತಾಗ್ಬಾರ. ಒಂದು ಲೆಕ್ಕದಲ್ಲಿ ಒಳ್ಳೇದು ಸಂಕಷ್ಟಿ, ಬಟ್ ಒಂದು ಲೆಕ್ಕದಲ್ಲಿ ಇವತ್ತು ಕೃಷ್ಣನ ಬರ್ತಡೇ ಅಲ್ಲ, ಅದೊಂದು ಬೇಜಾರಾಯ್ತು. ಅದು ನೆನಪಾಗತ್ತೆ ನಮಗೆ ಇಲ್ದಿದ್ರು. ನಾಳೆ ಆದ್ರೂ ಆಗಿತ್ತು. ಅದೊಂದು ಬೇಜಾರು, ಬರ್ತಡೇ ದಿನ ಈಗ ಆಯ್ತಲ್ಲ ಅಂತ. ಎಷ್ಟಾದ್ರೂ ನಮ್ದು ಮನೆದು ಒಂದು ಮೆಂಬರ್ ತರನೇ ಇತ್ತು. ಚಂಪುಗೆ ಕೂಡ ಗೊತ್ತಾಗಿದೆ ಅನ್ಸತ್ತೆ. ಚಂಪು ಇಲ್ವೇ ಇಲ್ಲ, ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ. ಅತ್ತೆಗೆ ಬಾರಿ ಇದು ದಾಸೋತ್ರ. ಅಂದ್ರೆ ನಾವ್ ಯಾರಾದ್ರೂ ಇಲ್ದಿದ್ದಾಗ ಯಾರಾದ್ರೂ ಬಂದ್ರೆ ಅದು ಒಳಗಡೆ ಬರ್ಲಿಕ್ಕೆ ಬಿಡ್ತಿರ್ಲಿಲ್ಲ ಬೊಗಳುದ್ರಲ್ಲಿ. ಇನ್ನು ಇದು ನಮ್ ಚಂಪು ಇನ್ನು ಮಕ್ಕಳಾಟಿಕೆ ಅಲ್ಲ, ಬುದ್ಧಿ ಬಂದಿಲ್ಲ ಅದಕ್ಕೆ. ಕಟ್ಟಾಕ್ಬೇಕಷ್ಟೇ. ಯಾರಾದ್ರೂ ಆಗ್ಬೋದು, ನನ್ನ ಮಗ ಅಲ್ಲ. ನಾನು ಕೂತ್ಕೊಳ್ಳದಿದ್ರೆ ಇಷ್ಟು ಸ್ವಲ್ಪ ಕೂಡ ಕಲಿಯುವುದಿಲ್ಲ ಇವ್ನು. ನಂಗೆ ಇವತ್ತು ತಲೆ ತಿರುಗುದು ಬೇರೆ. ಹಾ ಹಾ ಅಂದು ನಾಳೆ ಮ್ಯಾಥ್ಸ್ ಮತ್ತೆ ಇದು ಮಾಷಿಜಿ ಮ್ಯಾಥ್ಸ್. ಈಗ ಎಲ್ಲ ಹೇಳ್ತಾನೆ ಈಸಿ ಈಸಿ ಅಂತ. ನಾಡ್ದಲ್ಲಿ ಬಂದು ಇದು ನೋಡುವಾಗ ಗೊತ್ತಾಗ್ತದೆ ಈಸಿಯಾ ಎಂತ ಅಂತ. ನಂಗೆ ತಲೆನೋವು ಆಗ್ತಾ ಉಂಟು. ಏ ಹೋಗಿ ಅಪ್ಪ ತಗೊಂಡ್ ಬಾ ಅಂತೆ. ಆಗ ದೇವಸ್ಥಾನದ ಅಪ್ಪ, ಗಣಪತಿ ದೇವರದ್ದು. ಹೌದು, ದೊಡ್ಡಡೆಗೆ ಏನಿ ಅಪ್ಪ ಉಂಟು. ಬೇಗ ಅಪ್ಪ ಚಂದಾಗಿದೆ ಇವತ್ತು ಸಂಕಷ್ಟಿಗೆ. ಮೊದ್ಲೆಲ್ಲ ಇರ್ಲಿಲ್ಲ ದೇವಸ್ಥಾನದಲ್ಲಿ ಸಂಕಷ್ಟಿ, ಈಗ ಸಂಕಷ್ಟಿಗೆ ಅಪ್ಪದ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದಷ್ಟೇ, ಇನ್ನು ಇರ್ತದೆ ಯಾವಾಗಲೂ. ನನ್ನ ಸೀರೆಯಲ್ಲಿ ಒಂದು ಅದೆಂತ ಐಕೆ ಎಂಚಿನ ಪನ್ಪೆರನಿ ಚುಚ್ಚು ದಿಪ್ಪುಂಡತ. ಸೀರೆಯಲ್ಲೆಲ್ಲ ಈ ತರ ನಾವು ಹುಲ್ಲಿನ ಮಿಡ್ಲಲ್ಲೆಲ್ಲ ಹೋಗುವಾಗ ಸಿಕ್ಕಿ ಹಾಕೊಳ್ಳೋದು ನೋಡಿ, ಸಣ್ಣ ಸಣ್ಣದರಿಂದ ಹೇಳ್ತಾ ಅಂತ ಗೊತ್ತಿಲ್ಲ ನಂಗೆ. ಸೀರೆಯಲ್ಲಿ ಫುಲ್ ಸಿಕ್ಕಿ ಹಾಕೊಂಡಿದ್ದೆ. ಅದು ಎಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದು ಅಂತ ಸಹ ನಂಗೆ ಗೊತ್ತಿಲ್ಲ. ಫುಲ್ ಸೀರೆಯಲ್ಲಿ ಉಂಟು. ಅವಾಗ ಸ್ವಲ್ಪ ತೆಗ್ದು, ಇನ್ನು ಸ್ವಲ್ಪ ಉಂಟು ತೆಗಿಲಿಕ್ಕೆ.
ಸುಜಾತ ಚಿಕ್ಕಮ್ಮ ನಮಗೆ ಕೃಷ್ಣನ ಹಳೇದು ವೀಡಿಯೋಸ್ ಎಲ್ಲ ಕಳಿಸ್ತಾ ಇದ್ರು. ಅವರ ಮೊಬೈಲಲ್ಲಿ ಇತ್ತು. ನಾವು ಸಣ್ಣ ಇರುವಾಗ ಅವರ ಮನೆಗೆ ಹೋಗಿದ್ವಿ, ಆವಾಗದ್ದು ವೀಡಿಯೋ ಎಲ್ಲ ಕಳಿಸ್ತಾ ಇದ್ರು. ಅದನ್ನು ನೋಡ್ತಾ ಇದ್ದೆ, ಆವಾಗ ಹೇಗಿದ್ದ ಕೃಷ್ಣ, ಇವಾಗ ಹೇಗಾಗಿದ್ದಾನೆ ಅಂತ. ನನ್ನ ಹತ್ರ ಕೂಡ ಕೆಲವೊಂದು ವೀಡಿಯೋಸ್ ಇದೆ ಅವನು ಸಣ್ಣವನಿರುವಾಗ.
ಈ ಥರ ಸಣ್ಣ ಇರುವಾಗದು ವೀಡಿಯೋ ಇದ್ದರೆ ನೋಡಲಿಕ್ಕೆ ಒಂಥರ ಖುಷಿ ಅಲ್ಲ. ಅವರು ದೊಡ್ಡವರಾದಮೇಲೆ ಅವರಿಗೆ ಕೂಡ ನಾವು ತೋರಿಸ್ಬೋದು. ಅದರಲ್ಲಿ ಹನಿದು ಮಾತ್ರ ಅಷ್ಟೊಂದಿಲ್ಲ ನನ್ನ ಹತ್ರ, ಕೆಲವೊಂದು ಕ್ಲಿಪ್ಸ್ ಇತ್ತು ಅಷ್ಟೇ. ಅವಳು ಸಣ್ಣ ಇರುವಾಗ ನಾನು ವೀಡಿಯೋ ಮಾಡಿದೆ, ಬಟ್ ಮೊಬೈಲೆಲ್ಲ ಚೇಂಜ್ ಆಗುವಾಗ ಹೋಗಿದೆ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಕೂಡ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ.
ತಿಂಕುನ ಅಂಚೇನಾ? ಜೋಯ್ ಜೋಯ್, ಅಯ್ಯೋ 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 ಅಯ್ಯಪ್ಪ, ಅಯ್ಯೋ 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 ಅಯ್ಯೋ. ಹಾಂ, ಚೋಚಿ ಚೋಚಿ. ಹಾಂ, ಜೋಯ್ ಮಕ್ಕಳೇ. ಹಾಂ, ಜೋಯ್. ಹಾಂ, ಜೋಯ್ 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 ಬಾಲೆಗೋ, ಜೋಯ್ ಬಾಲೆಗೋ, ಜೋಯ್ ಬಾಲೆಗೋ. ಈಜಿ ಕಿಚೆ ಖಾಲಿ ಕಿಸೆಟ್ ಕಾಸಿಜ್ಜಿ, ದುಡ್ಡಿಜ್ಜಿ, ಇರಡೆ ಉಂಡತುಲೆ ಕಿಚೆಟ್ ಕಾಲು ಉಂಡತುಲೆ. ಹಾಂ ಹಾಂ.
ಕಾಸಿಜ್ಜಿ.
ಕಾಸಿಜ್ಜಿ.
ಅಕ್ಕಡ ಪಾಪ ಪಾಪ.
ಹೆಚ್ಚು ಹೆಚ್ಚು ಮಕ್ಕಳ ಮಾಡ.
ಅಯ್ಯೋ,
ತಿಂಡಿಗೆ.
ದುಡ್ಡು.
ದುಡ್ಡುಂಡಾ?
ಅದು ಜೇಬುಡ್ದು.
ಉಂಡಾ? ಕಾಸುಂಡಾ? ಹಾ?
ಬನ್ನಿಗೆ ನಾನೊಂದು ಎನ್ನ ರೂಮ್ ಮುಂದೈತೆ ಲೈಕ್ ಒಬ್ಬಳದ.
ಇಜ್ಜಾ? ಖಾಲಿ ಖಾಲಿನ ಖಾಲಿ.
ಬಾಳೆಡೆ ದುಡ್ಡು.
ಓ ಹಾ, ಇಲ್ಲ ಇಲ್ಲ, ಕಿಚೆ ಬಾಡುಲೆ. ಹಾ, ಕಿಚೆ ಪಾಡಂಗಿದ್ದ ಕಿಚೆ. ಹಾ ಹಾ, ಪಾಡ್ ಪಾಡ್. ಹಾ ಹಾ, ಪಾಡ್ಲೆ ಪಾಡುಲೆ. ಹಾ, ಕಾಸಿಜ್ಜಿ ಕಾಸಿಜ್ಜಿ ಅಂಕ್ಲೇದ, ಕಾಸಿಜ್ಜಿ ಅಂಕ್ಲೇದ. ಇಜ್ಜಿ ಪನ್ ಅದಾವೃತ್ತದ ಇದು ಇಜ್ಜಿ ಕನ್ಯಾ ಅಂತ ಐದು ಜಪ್ಪ. ನನ್ನ ಕಿಚೆಕ್ ಪಾಡ್ಲೆ. ಆ ಕಾಸಿಜ್ಜಿ ಕಾಸಿಜ್ಜಿ ಕಾಸಿಜ್ಜಿ. ಕಾಸು ಬತ್ತಂದ ಕಾಸು ಬತ್ತಂದ ಕಾಸು ಬತ್ತಂದ ಕಾಸು ಬತ್ತಂದ ಕಾಸು ಬತ್ತಂದ ಕಾಸು ಬತ್ತಂದ ಕಾಸು ಬತ್ತಂದ. ಕಿಚಕ್ ಪಾಡ್ಲೆ, ಕಿಚಕ್ ಪಾಡ್ಲೆ, ಕಿಚಕ್ ತಿನ್ನಿ.
ಕಾಚ್ ಕೊಲ್ಲೆ ಕಲ್ಲೆ.
ಕಾಸಿಜ್ಜಿ ಪನ್ನ, ಕಾಸಿಜ್ಜಿ ಪನ್ನ, ಇಜ್ಜಿ ಪನ್ನ, ಕಾಸಿಜ್ಜಿ ಪನ್ನ.
ಅಲ್ಲಿ.
ಹ್ಮ್ ಓ ಓ, ಅವ್ರ ಲೈಟ್ ಅವಣ್ಣೆ ಗಾಡಿ ಸ್ಟಾರ್ಟ್ ಮಾಡ್ದೆ ಜತ್. ಇಪ್ಪಡು ಇಪ್ಪಡು, ಚಪ್ಪಲ್ ಬಾಡು. ಆಂಟಿ ಮೂಲ್ತುಲೆ ಕುಲ್ದು.
ಆನತ ಶೋಕೊಡ್ಗ.
ಜೋಕಾಂಡ್.